ಸರ್ ನಮಸ್ಕಾರ.
ಯಾರು?
Sir K S R T ಸಿನಾ?
ಹೌದು, ನೀವ್ಯಾರು?
ಸರ್ ನಮ್ಮ ಹೆಸರು ಪ್ರಸನ್ನ ಕುಮಾರ್ ಸ್ವಾಮಿ ಅಂತ ಹೇಳ್ಬಿಟ್ಟು.
ಹಾ.
ನನಗೆ ನನಗೂ ನನ್ನ ಫ್ಯಾಮಿಲಿಗೆ ಒಂದ್ ಜೊತೆ ಚಪ್ಪಲಿ ಬೇಕಾಗಿತ್ತು ಸರ್, ಅದಕ್ಕೆ ಫೋನ್ ಮಾಡಿದೆ.
ರೀ, ಯಾರು ನೀವು? ಕೆ ಎಸ್ ಆರ್ ಟಿ ಸಿಗೂ ಚಪ್ಲಿಗೆ ಏನ್ ಸಂಬಂಧ?
ಸಂಬಂಧ ಇಲ್ಲ ಸರ್, ಆದ್ರೆ ನಿಮ್ ಬಸ್ಗಳ ಮೇಲೆಲ್ಲ ಚಪ್ಪಲಿ ಅಡ್ವರ್ಟೈಸ್ಮೆಂಟ್ ಹಾಕಿದ್ದೀರಲ್ವ ಸರ್?
ಸರ್, ಅದು ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇರೋದು. ಅಡ್ವರ್ಟೈಸ್ಮೆಂಟ್ಗೂ ಕೆ ಎಸ್ ಆರ್ ಟಿ ಸಿಗೆ ಏನ್ ಸಂಬಂಧ? ಅಡ್ವರ್ಟೈಸ್ಮೆಂಟ್ ಮಾಡೋದು ಅಷ್ಟೇ.
ಸರ್
ನಾವು ಚಪ್ಲಿ ಕೊಡ್ತೀರಾ ಅಂತ ಹಾಕಿದೀರಾ?
ನಮ್ಮ ನನ್ನ ಬಸ್ ಮೇಲೆ ನೀವು ನೀವ್ ಯಾಕೆ ಹಾಕಿದ್ದೀರಾ advertisement?
Sir, bus K S R T ಸಿದು.
ಬೇ ಯಾರು ಹೇಳಿದ್ದು? ಪಬ್ಲಿಕ್ದು, ನಮ್ಮದು ಬಸ್ಸು, ನಂದು ಇದೆ ಅದರಲ್ಲಿ ಪಾಲು. ನಾನು ಟ್ಯಾಕ್ಸ್ ಕಟ್ಟಲ್ವ? ನನ್ನ ಟ್ಯಾಕ್ಸ್ ಇಂದ ಬಸ್ ಓಡೋದು. ನೀವು ಚಪ್ಪಲಿ, ನೇಟಿ, ಕಾಚ ಇವೆಲ್ಲ ಹಾಕೊಂಡು ಏನು ನಮ್ಗ್ ಮರ್ಯಾದೆ ತೆಗಿತಾ ಇದ್ದೀರಾ?
ಹ್ಮ್ ಹ್ಮ್
ಅಡ್ವರ್ಟೈಸ್ಮೆಂಟ್ ಯಾವನ್ ಸರ್ ನಿಮ್ಗೆ ಹಾಕೋಕೆ ಹೇಳಿದ್ದ?
ರೀ, ಒಂದ್ ನಿಮಿಷ ಹೇಳೋದ್ ಕೇಳಿ. ಅದ್ ಯಾರೋ ದೊಡ್ಡವ್ರು ಹಾಕೊಂಡಿದ್ದಾರೆ, ಅವ್ರ ಹತ್ರ ಮಾತಾಡಿ ನೀವು.
ಹಾ ಹಾ ಈ ನಂಬರ್ ಯಾಕೆ ಹಾಕಿದ್ದೀರಿ ನೀವು? ಹಂಗಾದ್ರೆ ನನ್ನ ಸಹಾಯವಾಣಿ ತಕೊಂಡೆ ಬಸ್ ಮೇಲೆ.
ಅದು ದೊಡ್ಡವ್ರ ನಂಬರ್ ಕಳಿಸ್ತೀನಿ, ನಾನು ಹೇಳ್ತೀನಿ, ನೀವು ಹಾಕೊಳ್ಳಿ ಅವ್ರ ನಂಬರ್.
ಅಲ್ಲ ಸರ್, ಈ ತರ ನೀವು ನಮ್ ಸಾರ ಸಾರ್ವಜನಿಕ ಸರ್, ನಿಮ್ಮದು ಅಲ್ಲ ಸರ್ ಬಸ್ಸು, ನೀವು ನಾವ್ ಇಟ್ಟಿರೋ ಆಳು ಸರ್, ಅದ್ ತಿಳ್ಕೊಳ್ಳಿ.
ಹಾ ಸರ್. ನೀವು ನೀವು ಅವ್ರ ಹತ್ರ ಮಾತಾಡಿ ನೀವು.
K S R T C ನಮ್ಮದು, ನಂದು.
ಹ್ಮ್
ನೀವು ಅಡ್ವರ್ಟೈಸ್ಮೆಂಟ್ ಸಿಕ್ಕಾಪಟ್ಟೆ ಚಪ್ಪಲಿಗಳು, ನೇಟಿ, ಕಾಚ, ಇನ್ನು ಏನೇನ ಹಾಕ್ಬಿಟ್ಟು ಬಸ್ಸನ್ನ ಕುಳ್ಕೆಡ್ಸ್ಬಿಟ್ರಿ.
ಹ್ಮ್ ಹ್ಮ್ ಹ್ಮ್
ಅರಿಶಿನ ಕೆಂಪಿತ್ತು ಬಸ್ಸು, ಗಲೀಜು ಮಾಡಿ ಯಾವ ಒಂದೊಂದು ಅಡ್ವರ್ಟೈಸ್ಮೆಂಟ್ ನ ಮರ್ಯಾದೆ ತೆಗಿತಾ ಇದ್ದೀರಲ್ವ ಸರ್ ನೀವು? ಚಪ್ಪಲಿ ಹಾಕಿದ್ದೀರಾ ನೋಡಿ ಅಡ್ವರ್ಟೈಸ್ಮೆಂಟ್,
ಸರ್, ದೊಡ್ಡವ್ರು ಹಾಕಿರೋದು, ಅವ್ರ ನಂಬರ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಸರ್ ನೀವು.
ನಿಮ್ಗೂ ಅದಕ್ಕೆ ಸಂಬಂಧ ಇಲ್ವಾ?
ಏ, ಇಲ್ಲ ಸರ್, ಅದು ದೊಡ್ಡವ್ರ ನಂಬರ್ ಕೊಡ್ತೀನಿ, ಅವರೇ ಅವ್ರ ಹತ್ರ ಮಾತಾಡಿ ನೀವು.
ಕೊಡಿ ಸರ್, ನೀವು ಹೇಳಿ ಸರ್, ಈ ತರ ಫೋನ್ ಮಾಡಿದ್ರು ಅಂತ ನಂಬರ್ ಕೊಡಿ ಸರ್, ಹಾಕೊಳ್ತೀನಿ.
ಹ್ಮ್ ಸರಿ ಸರ್. ಹಾ ಸರಿ ಸರ್.
ನೀವೇ ಹೇಳಿ ಸರ್, ಸರಿನಾ? ಈ ತರ ಚಪ್ಪಲಿಗಳು, ನೇಟಿ, ಕಾಚ ಎಲ್ಲ ಅಡ್ವರ್ಟೈಸ್ ಹಾಕ್ಬೋದಾ ಸರ್ ನಮ್ಮ ಸ ವಾಹನದ ಮೇಲೆ?
ಹ್ಮ್
ನಮ್ಮದ್ ಸರ್ ವಾಹನ ಅದು.
ಇಲ್ಲ ಸರ್. ಹ್ಮ್
ಕುಲ್ ಕೆಡ್ಸಾಕಿದ್ದಾರೆ ಸರ್ ಅಡ್ವರ್ಟೈಸ್ಗಳು ಹಾಕಿ ಹಾಕಿ. ಎಲ್ಲಿ ಏಂದ್ರಲ್ಲಿ ದುಡ್ಡು ಸಂಪಾದನೆ ಮಾಡಿದ್ರು ದರಿದ್ರ ಹೋಗ್ತಾ ಇಲ್ಲ ಸರ್ ನಿಮ್ಗಳಿಗೆ.
ಹ್ಮ್ ಹ್ಮ್ ನಂಬರ್ ಕೊಡ್ತೀನಿ ನೋಡಿ ಸರ್.
ಆಯ್ತು ಸರ್, ನಮಸ್ತೆ.